Parliament attack ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಯಾವ್ಯಾವ ರೀತಿ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ ತಾವು ಕೂಡ ಗಮನಿಸಿದಿರಿ. ಇಂಡಿಯಾ ಒಕ್ಕೂಟ ಏನಿದೆ, ಒಕ್ಕೂಟ ಡೈಲಿ ಪ್ರತಿಭಟನೆಯನ್ನು ಮಾಡ್ತಾನೇ ಇದೆ. ಇದೆಲ್ಲದರ ಜೊತೆಗೆ ರಾಹುಲ್ ಗಾಂಧಿ ಕೊಟ್ಟಿರುವಂಥ ಒಂದು ಅದ್ಭುತವಾದಂಥ ಸ್ಟೇಟ್ಮೆಂಟ್. ರಾಹುಲ್ ಗಾಂಧಿ ಹೇಳ್ತಾರೆ, ಇದಕ್ಕೆ ನಿರುದ್ಯೋಗನೇ ಕಾರಣ ಅಂತ. ಅಂದರೆ ಸಂಸತ್ತಿನ ಒಳಗಡೆಗೆ ಯುವಕರು ನುಗ್ಲಿಕ್ಕೆ ನಿರುದ್ಯೋಗ ಕಾರಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಎಲ್ಲೋ ಒಂದು ಕಡೆಗೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗಾಗಿದೆ. ಇದನ್ನು ಬಿಜೆಪಿ ಕಟುವಾಗಿ ಟೀಕಿಸಿದೆ. ಅಷ್ಟೇ ಅಲ್ಲ, ಇದೊಂದು ಲೆಕ್ಕದಲ್ಲಿ ಷಡ್ಯಂತ್ರ, ಇದು ಟೂಲ್ ಕಿಟ್ ಅಂತ ಬಿಜೆಪಿ ಬಣ್ಣಿಸಿದೆ.
ಸಂಸತ್ ದಾಳಿಗೆ ನಿರುದ್ಯೋಗ, ಬೆಲೆ ಏರಿಕೆ ಕಾರಣ ಎಂದ ರಾಹುಲ್.
बट इसके पीछे कारण बेरोजगारी है और महंगाई है।
ಇದು ಕಾಂಗ್ರೆಸ್ನ ಟೋಲ್ ಕಿಟ್ ರಾಜಕೀಯ ಷಡ್ಯಂತ್ರ ಎಂದ ಸಿಟಿ ರವಿ.
ಅದ್ರ ಹಿಂದ್ಗಡೆನೂ ಒಂದು ಟೂಲ್ ಕಿಟ್ ರಾಜಕಾರಣ ಇದ್ದಂತೆ ಕಾಣುತ್ತೆ.
ಕಾಂಗ್ರೆಸ್ ಬಿಜೆಪಿ ನಾಯಕರ ಮಧ್ಯೆ ಪ್ರತಾಪ್ ಸಿಂಹ ಟ್ರ್ಯಾಪ್ ಫೈಟ್.
ಇದಕ್ಕೆ ಹೆಂಗೆ ಟ್ರೇಪ್ ಆಗಿದ್ದಾರೆ ಅದು ತನಿಖೆನಲ್ಲಿ ಗೊತ್ತಾಗುತ್ತೆ.
ನಾವು ಯಾರನ್ನೂ ಯಾವ ಟ್ರ್ಯಾಪ್ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಬಿಜೆಪಿಯವರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ.
ರಾಜಕೀಯ ಪ್ರಜಾಪ್ರಭುತ್ವದ ದೇಗುಲದ ಮೇಲೆ ಕಂಡು ಕೇಳರಿಯದಂತೆ ಕಲರ್ ಸ್ಮೋಕ್ ದಾಳಿ ನಡೆದಿದೆ. ದೇಶವೇ ಬೆಚ್ಚಿ ಬಿದ್ದಿದೆ. ಇದೇ ವಿಚಾರವಾಗಿ ರಾಜಕೀಯ ಕೆಸರೆರಚಾಟ ಶುರುವಾಗಿದೆ. ದೆಹಲಿಯಲ್ಲಿ ಮಾತನಾಡಿರೋ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಸಂಸತ್ತಿನಲ್ಲಿ ಭದ್ರತಾ ಲೋಪವಾಗಿದೆ, ಆದರೆ ಆ ದಾಳಿಗೆ ಕಾರಣ ನಿರುದ್ಯೋಗ ಮತ್ತು ಬೆಲೆ ಏರಿಕೆ ಅಂದಿದ್ದಾರೆ.
सुरक्षा सुरक्षा ब्रीच हुई है, वो वो है, बट क्यों हुई? जो देश में सबसे बड़ा मुद्दा है बेरोजगारी का मुद्दा, जो पूरे देश में उबल रहा है, मोदी जी की पॉलिसीज के कारण हिंदुस्तान के युवाओं को रोजगार नहीं मिल रहा है। तो ब्रीच जरूर हुई है, बट इसके पीछे कारण बेरोजगारी है और महंगाई है।
ಅಷ್ಟಕ್ಕೂ ಬಂಧಿತ ಆರೋಪಿಗಳು ಕೂಡ ತನಿಖೆಯ ವೇಳೆ ಇದೇ ಮಾತನ್ನ ಹೇಳಿದ್ದಾರೆ. ನಿರುದ್ಯೋಗ, ರೈತರ ಸಮಸ್ಯೆ, ಮಣಿಪುರ ಹಿಂಸಾಚಾರದ ಬಗ್ಗೆ ಚರ್ಚೆ ಆಗಬೇಕು ಅಂತ ತಾವು ಹೀಗ್ ಮಾಡಿದ್ದಾಗಿ ಖಾಕಿ ಮುಂದೆ ಬಾಯಿ ಬಿಟ್ಟಿದ್ದಾರೆ. ಅದರಲ್ಲೂ ನಿನ್ನೆ ಸರೆಂಡರ್ ಆಗಿರೋ ಮಾಸ್ಟರ್ ಮೈಂಡ್ ಲಲಿತ್ ಝಾ ಅರಾಜಕತೆ ಸೃಷ್ಟಿಸೋಕೆ ಹೀಗ್ ಮಾಡಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ. ಹೀಗೆ ನಿರುದ್ಯೋಗ ಅಂತ ಎಲ್ಲರೂ ಸಂಸತ್ತಿಗೆ ನುಗ್ಗಿದ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ಬೇಡ ಊಹಿಸಿ. ಯಾರಾದ್ರೂ ಈ ಮಾತನ್ನು ಒಪ್ಪೋಕ್ ಸಾಧ್ಯನಾ? ಇಲ್ವೇ ಇಲ್ಲ. ಈ ಮಧ್ಯೆ ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ಬೇರೆಯದೇ ಆರೋಪ ಮಾಡ್ತಿದ್ದಾರೆ.
ಅದ್ರ ಹಿಂದ್ಗಡೆನೂ ಒಂದು ಟೂಲ್ ಕಿಟ್ ರಾಜಕಾರಣ ಇದ್ದಂತೆ ಕಾಣುತ್ತೆ.
ಇದಕ್ಕೆ ಹೆಂಗೆ ಟ್ರೇಪ್ ಆಗಿದ್ದಾರೆ ಅದು ತನಿಖೆನಲ್ಲಿ ಗೊತ್ತಾಗುತ್ತೆ.
ಪ್ರತಾಪ್ ಸಿಂಹರನ್ನ ಟ್ರ್ಯಾಪ್ ಮಾಡಲು ಷಡ್ಯಂತ್ರ ಎಂದ ಲೆಹರ್ ಸಿಂಗ್.
ಯಾರನ್ನು ಟ್ರ್ಯಾಪ್ ಮಾಡುವ ಅವಶ್ಯಕತೆ ಇಲ್ಲ, ಡಿಸಿಎಂ ಡಿಕೆ ತಿರುಗೇಟು. ಸಂಸದ ಪ್ರತಾಪ್ ಸಿಂಹ ಅವರಿಂದಲೇ ಪಾಸ್ ಪಡೆದು ಮನೋರಂಜನ್ ಮತ್ತು ಸಾಗರ್ ಶರ್ಮಾ ಸಂಸತ್ತಿನೊಳಗೆ ನುಗ್ಗಿದ್ರು. ಹೀಗಾಗಿ ಕಾಂಗ್ರೆಸ್ ಪ್ರತಾಪ್ ಸಿಂಹ ವಿರುದ್ಧ ಪ್ರೊಟೆಸ್ಟ್ ಮಾಡಿತು. ಕೈ ನಾಯಕರು ಪ್ರತಾಪ್ ಸಿಂಹ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆದರೆ ರಾಜ್ಯಸಭಾ ಸದಸ್ಯ ಲೆಹರ್ ಸಿಂಗ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಿದ್ದರಾಮಯ್ಯ ಪುತ್ರ ಯತೀಂದ್ರ Lok Sabha ಗೆ ಸ್ಪರ್ಧೆ ಮಾಡಲಿದ್ದಾರೆ. ಹೀಗಾಗಿ ಪ್ರತಾಪ್ ಸಿಂಹ ವಿರುದ್ಧ ಷಡ್ಯಂತ್ರ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ. ಆದರೆ ಇದಕ್ಕೆ ತಿರುಗೇಟು ಕೊಟ್ಟಿರೋ ಡಿಸಿಎಂ ಡಿಕೆ ನಮಗೆ ಯಾವ ಟ್ರ್ಯಾಪ್ ಅವಶ್ಯಕತೆನೂ ಇಲ್ಲ ಅಂದಿದ್ದಾರೆ. ಇನ್ನು ಸಿದ್ದರಾಮಯ್ಯ ಬಿಜೆಪಿಯವರಿಗೆ ಬುದ್ಧಿ ಕಡಿಮೆ ಆಗಿದೆ ಅಂದಿದ್ದಾರೆ.
ಇದರಲ್ಲಿ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದ್ರೆ ಅದು ಕಾಂಗ್ರೆಸ್ ಅವ್ರಿಗೆ ಅರ್ಥ ಆಗೋಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಮಗ ಅವರು ಕಂಟೆಸ್ಟ್ ಮಾಡಬೇಕು ಅಂದಿದೆ ಮೈಸೂರಿನಿಂದ. ಈ ಕಾರಣಕ್ಕೆ ಅವರು ಈಗ ನೋಡಿ, ನೀವು ಇದು ಸಂಸತ್ನ ಘಟನೆ ಆಗಿದ ತಕ್ಷಣ ಹದಿನೈದು ಹದಿನೈದು ನಿಮಿಷಕ್ಕೆ ಅವರೆಲ್ಲ ಪ್ರತಿಭಟನೆ ಮಾಡಿಬಿಟ್ಟಿದಾರಲ್ಲ.
ಸಿಂಗ್ ಏನು ಆರೋಪ ಏನು ಮಾಡೋದು? ಸಿ ಬಿ ಜೆ ಪಿಯವ್ರಿಗೆ ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದಾಗ ಕಾಣಿಸುತ್ತೆ.
ನಾವು ಯಾರನ್ನೂ ಯಾವ ಟ್ರ್ಯಾಪು ಮಾಡಬೇಕಾದ ಅವಶ್ಯಕತೆ ಇಲ್ಲ. ದೇಶದ ಭದ್ರತೆ ಮುಖ್ಯ. ಆಮೇಲೆ ನಿರುದ್ಯೋಗ ಸಮಸ್ಯೆ ಎಲ್ಲಿಗೆ ತೆಗೆದುಕೊಂಡು ಹೋಗಿದೆ ಅನ್ನೋದನ್ನ ಇಡೀ ದೇಶ ಚರ್ಚೆ ಮಾಡೋಂಥ ಒಂದು ಸನ್ನಿವೇಶ ಪ್ರಾರಂಭ ಆಗಿದೆ.
ಇದು ಟೂಲ್ ಕಿಟ್ ರಾಜಕೀಯ ಎಂದು ಸಿಟಿ ರವಿ ಆರೋಪ. ಲೆಹರ್ ಸಿಂಗ್ ಪ್ರತಾಪ್ ಸಿಂಹ ಟ್ರ್ಯಾಪ್ ಬಾಂಬ್ ಸಿಡಿಸಿದ್ರೆ ಮಾಜಿ ಶಾಸಕ ಸಿಟಿ ರವಿ ಇದು ಟೂಲ್ ಕಿಟ್ ರಾಜಕೀಯ ಇರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಈಗ ಮನೋರಂಜನ್ ಇನ್ನಿತರೆ ಒಂದು ತಂಡ ಸಂಸತ್ನಲ್ಲಿ ಯಾವ ರೀತಿ ಒಂದು ಚಟುವಟಿಕೆ ನಡೆಸಿದ್ರೋ ಅದ್ರ ಹಿಂದ್ಗಡೆನೂ ಒಂದು ಟೂಲ್ ಕಿಟ್ ರಾಜಕಾರಣ ಇದ್ದಂತೆ ಕಾಣುತ್ತೆ. Lok Sabha ಚುನಾವಣೆಯಲ್ಲಿ ಏನಾದರೂ ಮಾಡಿ ಬಿ ಜೆ ಪಿಯನ್ನು ಸೋಲಿಸಬೇಕು, ಮತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದನ್ನು ತಪ್ಪಿಸ್ಬೇಕು ಅಂಥೇಳಿ ಒಂದು ಕಡೆ ಅಪಪ್ರಚಾರ, ಇನ್ನೊಂದು ಕಡೆ ಕಳ್ಳಹಣ, ಎಲ್ಲದರ ಬಳಕೆ, ಇನ್ನೊಂದು ಕಡೆ ವಿದೇಶಿ ಶಕ್ತಿಗಳ ಜೊತೆಗೂ ಕೂಡ ಶಾಮೀಲಾಗಿರುವಂಥ ಒಂದು ಸಂಶಯ ವ್ಯಕ್ತ ಆಗ್ತಾ ಇದೆ.
ಮನೋರಂಜನ್ ಹಣಕಾಸು ವಹಿವಾಟು ಬೆನ್ನು ಬಿದ್ದ ತನಿಖಾ ತಂಡ. ಒಂದ್ ಕಡೆ ಆರೋಪಿ ಲಲಿತ್ ಝಾ ತಪ್ಪೊಪ್ಪಿಕೊಂಡ್ರೆ, ಇತ ಪೊಲೀಸರ ಮತ್ತೊಂದು ತಂಡ ಮೈಸೂರಿನ ಮನೋರಂಜನ್ ಜಾತಕ ಕೆದಕ್ತಿದ್ದಾರೆ. ಮನೋರಂಜನ್ ನಿರುದ್ಯೋಗಿಯಾಗಿದ್ದ, ಹೀಗಿದ್ರೂ ದೆಹಲಿ, ಬೆಂಗಳೂರು ಅಂತ ಸುತ್ತುತ್ತಾ ಇದ್ದ. ಹೀಗಾಗಿ ಈತನಿಗೆ ಹಣ ಎಲ್ಲಿಂದ ಬರ್ತಿತ್ತು ಅಂತ ಬ್ಯಾಂಕ್ ಖಾತೆ ಬಗ್ಗೆ ಪರಿಶೀಲನೆ ನಡೆಸ್ತಿದ್ದಾರೆ. ಮೂಲಗಳ ಪ್ರಕಾರ ಈತ ವಿಶ್ವಸಂಸ್ಥೆಯ ಸಂಬಂಧಿತ ಸಂಸ್ಥೆಯ ವತಿಯಿಂದ ಕಾಂಬೋಡಿಯಾಗೂ ಹೋಗಿ ಸ್ವಯಂ ಸೇವಕನಾಗಿ ಕೆಲಸ ಮಾಡಿದ್ದಾಗಿ ಗೊತ್ತಾಗಿದೆ. ಸದ್ಯ ಮೈಸೂರಿನಲ್ಲಿರೋ ಮನೋರಂಜನ್ ಮನೆಗೆ ಇಂದು ಕೂಡ ಭೇಟಿ ನೀಡಿದ್ದ ಗುಪ್ತಚರ ಅಧಿಕಾರಿಗಳು ನಮ್ಮ ಸೂಚನೆ ಬರೋವರೆಗೂ ಮೈಸೂರಿನಿಂದ ಹೊರಗೆಲ್ಲೂ ತೆರಳಬೇಡಿ ಅಂದಿದ್ದಾರೆ. ನಿತ್ಯ ಬರುವ ಕರೆಗಳ ಮಾಹಿತಿಯನ್ನ ಕಡ್ಡಾಯವಾಗಿ ತಿಳಿಸಿ ಅಂತ ಹೇಳಿದ್ದಾರೆ.
ಸೈಲೆಂಟ್ ಆದ ಪ್ರತಾಪ್ ಸಿಂಹ ಹೇಳಿಕೆ ಪಡೆಯಲು ಪೊಲೀಸರ ಸಿದ್ಧತೆ. ಆರೋಪಿಗಳ ತನಿಖೆ ಒಂದು ಕಡೆ ಆದ್ರೆ ಆರೋಪಿಗಳಿಗೆ ಪಾಸ್ ನೀಡಿದ ಸಂಸದ ಪ್ರತಾಪ್ ಸಿಂಹ ಮಾತ್ರ ಸೈಲೆಂಟ್ ಆಗಿದ್ದಾರೆ. ಆದ್ರೆ ಪೊಲೀಸರು ತಮ್ಮ ಕೆಲಸ ಮಾಡಲು ಮುಂದಾಗಿದ್ದಾರೆ. ಪ್ರತಾಪ್ ಸಿಂಹ ಹೇಳಿಕೆ ಪಡೆಯಲು ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಈ ಮಧ್ಯೆ ಇಂದು ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಪರ ಪ್ರತಿಭಟನೆ ನಡೆದಿವೆ. ಮೈಸೂರಿನ ಸಂಸದರ ಕಚೇರಿ ಮುಂಭಾಗ ಬಿಜೆಪಿ ಕಾರ್ಯಕರ್ತರು ಪ್ರತಾಪ್ ಸಿಂಹ ಪರ ಘೋಷಣೆ ಕೂಗಿದ್ರು. ಇನ್ನು Lok Sabha ಸ್ಪೀಕರ್ ಓಂ ಬಿರ್ಲಾ ಎಲ್ಲಾ ಸಂಸದರಿಗೂ ಪತ್ರ ಬರೆದಿದ್ದಾರೆ. ಡಿಸೆಂಬರ್ ಹದಿಮೂರರಂದು ನಡೆದ ಘಟನೆಯು ಸಂಸದರ ಅಮಾನತು ಮಾಡಿರೋದಕ್ಕೂ ಸಂಬಂಧವಿಲ್ಲ. ಹೀಗಾಗಿ ಕಲಾಪದಲ್ಲಿ ಅನುಚಿತ ವರ್ತನೆಗಳನ್ನ ಜನರು ಮೆಚ್ಚೋದಿಲ್ಲ. ಹೀಗಾಗಿ ಯಾರೂ ಈ ಬಗ್ಗೆ ಗಲಾಟೆ ಮಾಡಿಕೊಳ್ಳಬೇಡಿ ಅಂತ ಪತ್ರ ಬರೆದಿದ್ದಾರೆ. Bureau report, T V nine.